ವಂದಿಸ್ತಾ, ಈ ಎಲ್ಲ ನಮ್ಮ ಮಡಿವಾಳದ ಕುಲಬಾಂಧವರಾದಂಥ ಎಲ್ಲ ನಮ್ಮ ಮಡಿವಾಳ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂಥ ಸುಭಾಷ್ ಮಡಿವಾಳ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿ ಆದಂಥ ಶಿವಕುಮಾರ್ ಅವರೇ ಹಾಗೂ ಗೌರವ ಅಧ್ಯಕ್ಷರಾದಂಥ ನಮ್ಮ ಧನರಾಜ್ ಮಡಿವಾಳ ಅವರೇ, ಎಲ್ಲ ನಮ್ಮ ಮಡಿವಾಳ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಎಲ್ಲರಿಗೂ ನನ್ನ ಧನ್ಯವಾದ ಹೇಳುತ್ತಾ, ಈ ಒಂದು ನಮ್ಮ ಕುಲದೇವರಾದಂಥ ಬಸವ ಮಾಚದೇವರು ಅವ್ರಿಗೆ ಗೊತ್ತಿನ ಬರುವ ದಿನಗಳಲ್ಲಿ 28ನೇ ತಾರೀಕು ಮನೆ ಮನೆ ಕಾರ್ಯಕ್ರಮವನ್ನು ಮಾಡೋ ಸಲುವಾಗಿ ಶರಣ ಸ್ವಾಮಿಯವರಾದಂಥ ಪ್ರತಿ ವರ್ಷ ಮಾಡ್ತಾ ಇದ್ರು. ಈ ವರ್ಷ ಕೂಡ ಇಲ್ಲಿ ಬೀದರ್ಗೆ ಆಗಮನಿಸುತ್ತಾ ಇದ್ದಾರೆ. ಇಲ್ಲಿ ಮೈಲು ಕ್ರಾಸ್ ಕಾಜಿ ಫಂಕ್ಷನ್ ಅಲ್ಲಿ ಸುಮಾರು ಮುಂಜಾನೆ 11:30ರಿಂದ 3, 4:30 ತನಕ ಅಲ್ಲಿ ಫಂಕ್ಷನ್ ನಡೀತಾ ಇದೆ. ಹಾಗಾಗಿ ಎಲ್ಲ ನಮ್ಮ ಮಡಿವಾಳ ಸಮಾಜದ ಜಿಲ್ಲಾ ವತಿಯಿಂದ ಹಾಗೂ ತಾಲೂಕು ವತಿಯಿಂದ ಎಲ್ಲರೂ ಬರಬೇಕಂತೇಳಿ ನನ್ನ ವಿನಂತಿಸ್ತೇನೆ. ಅದೇ ರೀತಿಯಾಗಿ ಇವತ್ತಿನ ರಾಜ್ಯ ಮಟ್ಟದ ನಾನು ಮಡಿವಾಳ ಸಮಾಜದ ಕಾರ್ಯದರ್ಶಿ ಆಗಿದ್ದೇನೆ ಹಾಗೂ ನಗರಸಭೆ ಸದಸ್ಯನು ಕೂಡ ಆಗಿದ್ದೇನೆ. ಈಗ ಮುಂದಿನ ದಿನಗಳಲ್ಲಿ ಬರುವ ಅಕ್ಟೋಬರ್ 17 ತಾರೀಕಿಗೆ ನಮ್ಮ ರಾಜ್ಯದ ಎಲ್ಲ ಮಕ್ಕಳಿಗೆ 10ನೇ ತರಗತಿಯಾದಂಥ ವಿದ್ಯಾರ್ಥಿಗೆ 70% ಏನು ಅವರು ಪಾಸ್ ಆಗಿರ್ತಾರೆ, ಅವರಿಗೆ ಪ್ರತಿ ಪುರಸ್ಕಾರವನ್ನು ಬೆಂಗಳೂರಲ್ಲಿದೆ. ಹಾಗಾಗಿ PUC ಕೂಡ 80% ಕೂಡ ಅವ್ರಿಗೆ ಕೂಡ ಪ್ರತಿ ಪುರಸ್ಕಾರ ಇದೆ. ಹಾಗೂ ಎಲ್ಲ ನಮ್ಮ ಜಿಲ್ಲೆಯಿಂದ ಮಡಿವಾಳ ಸಮಾಜದವರು ಆದಷ್ಟು ಮಟ್ಟಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಯವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದೇನೋ ಫೋಟೋ, ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಅವರಿಗೆ ಇದು ಒಂದು ಕಳ್ಕೊಂಬಲ್ಗತಿ ಬರ್ಬೇಕಂತೇಳಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ. ಇವತ್ತು ರಾಯಚೂರು ಇದೆ, ಗುಲ್ಬರ್ಗ ಇದೆ, ಎಲ್ಲರೂ ಎಲ್ಲ ಮಕ್ಕಳಿಗೆ ಅದು ಅವಕಾಶ ಇದೆ. ಮುಂದಿನ ತಿಂಗಳಲ್ಲಿ ಯಾರೇ ತಪ್ಪದಲ್ಲಿ ಎಲ್ಲ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಬರುತ್ತದೆ. ಹಾಗಾಗಿ ತಾವು ಗಮನಿಸಿ, ತಾವು ಬರುವ ದಿನಗಳಲ್ಲಿ ಬೆಂಗಳೂರು ಮುಂದಿನ ತಿಂಗಳಲ್ಲಿ 17ನೇ ತಾರೀಕಿಗೆ ಬೆಂಗಳೂರಲ್ಲಿದೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
28ನೇ ತಾರೀಕಿಗೆ ನಮ್ಮ ಕುಲಗುರುಗಳಾದ ಶ್ರೀ ಮಾಚಿದೇವರ ಈ ಒಂದು ಶ್ರಾವಣದ ಪವಿತ್ರ ದಿನದಂದು ಅವರು ಇಡೀ ರಾಜ್ಯದಂತೆ ಅವರು ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ 28ನೇ ತಾರೀಕು ಅವರು ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಮಡಿವಾಳ ಕುಲ ಬಾಂಧವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಆಶೀರ್ವಾದವನ್ನು ಪಡಿಬೇಕಂತೇಳಿ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಅವರಿಗೆ ಏನಾದರೂ ನಮಗೆ ಸಂಪರ್ಕ ಮಾಡಬೇಕಂದ್ರೆ ನನ್ನ ಫೋನ್ ನಂಬರ್ 9449114241 ಹಾಗೂ ನಮ್ಮ ದಿಗಂಬರ್ ಅವರ ನಂಬರು ಹೇಳ್ರಿ.
9743670555, ದಿಗಂಬರ್ ಮಡಿವಾಳ ಅಂತ ಹೇಳಿ ನನ್ನ ಕೂಡ ನಂಬರ್ ಇದೆ. ತಾವು ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ರಿ. ಇನ್ನೊಂದು ನಂಬರ್ ಇದೆ, 9743706555. ಇದಕ್ಕೆ ತಾವು ದಯಮಾಡಿ ಕಾಲ್ ಮಾಡಿದ್ರೆ ನಾವು ಎಲ್ಲ ಮಾಹಿತಿಯನ್ನು ಕೊಡ್ತೇವೆ. ಅದಕ್ಕಾಗಿ ನಮ್ಮ ಕಾರ್ಯದರ್ಶಿಯವರು ಕೂಡ ಹೇಳ್ತಾರೆ, ಅವ್ರು ಮಾತಾಡಿ ಅವ್ರ ನಂಬರ್ ಕೂಡ ಹೇಳ್ತಾರೆ.
ಶಿವಕುಮಾರ್ ಕನಗೋಳ್, 9845665625 ಈ ನಂಬರ್ಗೆ ಸಂಪರ್ಕಿಸಿ.
ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನಮ್ಮ ಎಲ್ಲ ಕುಲ ಬಾಂಧವರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ.